ಹಾಯ್, ಇವತ್ತು ಬೀನ್ಸ್ ಮತ್ತು ಹೆಸರು ಕಾಳಿಂದ ಮಾಡ್ತಕ್ಕಂಥ ಒಂದು ಪ್ರೋಟೀನ್ ರಿಚ್ ಪಲ್ಯ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಿಫ್ಟಿ ಎಮ್ ಎಲ್ ಅಷ್ಟು ಗ್ರೌಂಡ್ನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ.
ಅದು ನಿಮ್ ಲೋಟ.
ಸಾಸಿವೆ, ಜೀರಿಗೆ, ನಂತರ ಒಂದು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ನಂತರ ಒಂದು ಸ್ವಲ್ಪ ಜೀರಿಗೆ.
ನೀನ್ ಬೆಂಕಿ ಬರಲ್ಲ. ನಿಂದಲ್ಲ ಬೆಂಕಿ ಬರುತ್ತೆ. ಏಯ್.
ಆನಂತರ ನಾನು ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಆಹಾ.
ಈಗ ಇದು ನಾಲ್ಕು ಹಸಿಮೆಣಸಿಕಾಯಿನ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಅದೇ ದುಃಖಂತೆ.
ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಸಣ್ಣದು ಕ್ಯಾಪ್ಸಿಕಮ್ಮು. ಕ್ಯಾಪ್ಸಿಕಮ್ಮು ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಎರಡು ನಿಮಿಷ ಮತ್ತು ಕ್ಯಾಪ್ಸಿಕಮ್ಮು ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜದ ಪುಡಿ ಹುರಿದಿರೋದು ಹಾಕ್ಕೊಳ್ತಾ ಇದ್ದೀನಿ.
ಅದೇ ಲೇಟ್.
ಸ್ಪೂನಷ್ಟು ಜೀರಿಗೆ ಪುಡಿ ಹುರಿದಿರ್ತಕ್ಕಂಥದ್ದು,
ನಾನು ಅವಾಗಲೇ ಅಂದಲ್ಲ.
ಒಂದು ಒಂದು ಕಾಲು ಟೀ ಸ್ಪೂನು, ಒಂದು ಕಾಲು ಸ್ಪೂನಷ್ಟು ನುಗ್ಗೆ ಸೊಪ್ಪಿನ ಪೌಡ್ರು ಮತ್ತು ಮಸಾಲೆಗಳು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಒಂದು ಕಾಲು ಕೆ ಜಿಯಷ್ಟು ಬೀನನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ವಿಷಲ್ ಮಾಡಿ. ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀನ್ಸ್ ಬೇಯುವಾಗ ನಾನು ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಂತರ ಬೇಯಿಸಿರ್ತಕ್ಕಂಥ ಹೆಸ್ರು ಕಾಳು, ಮೊಳಕೆ ಕಾಳು, ಇದು ಮೊಳಕೆ ಸಹಿತ ಬಂದಿದೆ. ಇದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಅದೇ ಅದೇ
ಈಗ ಬೀನ್ಸು ಮತ್ತು ಹೆಸ್ರು ಕಾಳು, ಮೊಳಕೆ ಕಾಳು ಮೊಳಕೆ ಬಂದಿರೋದನ್ನು ಹಾಕಿ ಮಾಡಿರ್ತಕ್ಕಂಥ ಪ್ರೋಟೀನ್ ರಿಚ್ ವೆಜಿಟಬಲ್ ಸಬ್ಜಿ ರೆಡಿಯಾಗಿದೆ. ಈಗ ಬೀನ್ಸ್ ಪಲ್ಯ ರೆಡಿಯಾಗಿದೆ. ಬೀನ್ಸ್ ಪಲ್ಯ ರೆಡಿಯಾಗಿದೆ. ನೀವು ಮನೆಯಲ್ಲೇ ಹೀಗೆ ಮೊಳಕೆ ಕಾಳು ಜೊತೆಗೆ ಬೀನ್ಸ್ ಪಲ್ಯ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ. Bye bye, thank you.